ಅಮ್ಮ, ಆ ಕಡೆ ನೋಡು, ಅತ್ತಿಗೆ ಎಷ್ಟೆಲ್ಲ ಒಡವೆಗಳನ್ನು ಹಾಕಿಕೊಂಡು ಹೇಗೆ ರೆಡಿಯಾಗಿ ಹೋಗುತ್ತಿದ್ದಾಳೆ. ಅತ್ತಿಗೆ ಇಷ್ಟೆಲ್ಲ ಒಡವೆಗಳು ಅವಳ ತವರು ಮನೆಯಲ್ಲಿ ನೋಡಿವೂ ಇಲ್ಲ ಅಂತ ಸಾಕ್ಷಿಯ ನಾದಿನಿ ಅವಳ ಅಮ್ಮ ಸುನೀತಾಗೆ ಹೇಳುತ್ತಾಳೆ. ಗುಡಿಸಲಿಂದ ಬಂದು ಬಂಗಲೆಯಲ್ಲಿ ಹಣೆ ಬರಹ ಮಿಂಚುವುದು ಅಂದರೆ ಇದಕ್ಕೆ ಅನ್ನುತ್ತಾರೆ. ಆದರೆ ಅವರ ಮಿತಿಯಲ್ಲಿರಬೇಕು, ಅವರ ಹಿಂದಿನ ಸ್ಥಿತಿಯನ್ನು ಮರೆಯಬಾರದು ಅಂತ ಸುನೀತಾ ಹೇಳುತ್ತಾಳೆ. ಸಾಕ್ಷಿ ಅತ್ತೆ ಮತ್ತು ನಾದಿನಿಯ ಮಾತು ಕೇಳಿಸಿಕೊಂಡು ಅಲ್ಲೇ ಸ್ತಬ್ಧವಾಗಿ ನಿಂತು ಬಿಡುತ್ತಾಳೆ. ಗಂಡ ವಿನಯ್ ಹೇಳುತ್ತಾನೆ, ಸಾಕ್ಷಿ ಬೇಗ ಬಾ, ಅಲ್ಲೇ ಹಾಗ್ಯಾಕೆ ನಿಂತಿದೀಯ, ಮದುವೆಯಲ್ಲಿ ಹೋಗೋಕ್ಕೆ ಲೇಟಾಗುತ್ತಿದೆ, ಬಾ ಬೇಗ, ಇಲ್ಲದಿದ್ದರೆ ನನ್ನ ಸ್ನೇಹಿತ ನನ್ನ ಮೇಲೆ ಮುನಿಸಿಕೊಳ್ಳುತ್ತಾನೆ ಅಂತ ಹೆಂಡತಿಗೆ ಹೇಳುತ್ತಾನೆ. ಗಂಡನ ಮಾತು ಕೇಳಿ ಸಾಕ್ಷಿ ಅವನೊಡನೆ ಹೊರಡುತ್ತಾಳೆ. ವಿನಯ್ ಅವಸರದಲ್ಲಿ ಅವನ ಅಮ್ಮಗೆ ಹೇಳುತ್ತಾನೆ, ಅಮ್ಮ ನಾವು ಹೋಗಿ ಬರ್ತೀವಿ ಅಂತ ಹೇಳಿ ಹೊರಡುತ್ತಾನೆ. ಗಂಡ ಹೆಂಡತಿ ಹೋದ ಮೇಲೆ ತಾಯಿ ಮಗಳು ಕೂತು ಅವರ ಬಗ್ಗೆ ಮಾತಾಡುತ್ತಿರುತ್ತಾರೆ. ಅಮ್ಮ, ನೀನು ನೋಡಿದೀಯಾ ಅತ್ತಿಗೆ ನಿನಗೆ ಹೇಗೆ ನೋಡುತ್ತಿದ್ದಳು ಅಂತ, ಹಾಗೆ ಹೀಗೆ ಅಂತ ಅತ್ತಿಗೆಯ ಬಗ್ಗೆ ತನ್ನ ಅಮ್ಮಗೆ ಕಿವಿ ತುಂಬುತ್ತಿರುತ್ತಾಳೆ. ಈ ಕಡೆ ವಿನಯ್ ಸಾಕ್ಷಿಗೆ ಕೇಳುತ್ತಾನೆ, ಮನೆಯಲ್ಲಿ ಬಾ ಅಂದರೆ ಹಾಗ್ಯಾಕೆ ನಿಂತಿದೆ, ಏನಾಗಿತ್ತು ನಿನಗೆ ಅಂತ ಕೇಳುತ್ತಾನೆ. ಸಾಕ್ಷಿ ಸಣ್ಣ ಮುಖ ಮಾಡಿಕೊಂಡು ಏನೂ ಆಗಿರಲಿಲ್ಲ, ಹಾಗೆ ಸುಮ್ಮನೆ ಅಂತ ಹೇಳುತ್ತಾಳೆ. ಆದರೆ ಮುಖ ಯಾಕೆ ಸಣ್ಣ ಮಾಡ್ಕೊಂಡಿದೀಯ, ಏನಾಗಿತ್ತು ಅಂತ ಹೇಳು ಅಂತ ಕೇಳುತ್ತಾನೆ. ಏನಾಗುತ್ತೆ, ನಿಮ್ಮ ಅಮ್ಮ ಯಾವಾಗಲೂ ನನಗೆ ನೋಡಿ ಏನಾದರೂ ಹೇಳ್ತಾ ಇರುತ್ತಾರೆ. ನಾನು ಬಡಮನೆತನದಿಂದ ಬಂದವಳು, ಒಡವೆಗಳು ಹಾಕಿಕೊಳ್ಳಬಾರದು, ನನ್ನ ಹಿಂದಿನ ಸ್ಥಿತಿಯನ್ನು ನಾನು ಮರೆಯಬಾರದಂತೆ, ನನ್ನ ಮಿತಿಯಲ್ಲಿ ಇರಬೇಕಂತೆ, ಹಾಗೆ ಹೀಗೆ ಅಂತ ಹೇಳುತ್ತಿದ್ದರು. ಹಾಗಿರಬೇಕಾದ್ರೆ ನನ್ನನ್ನು ನೋಡಿ ಅವರ ಮನೆ ಸೊಸೆ ಯಾಕೆ ಮಾಡಿಕೊಂಡರು? ನಮ್ಮ ಅಪ್ಪ ಏನು ಅವರ ಮನೆಗೆ ಬಂದಿದ್ರಾ ನನ್ನ ಮಗಳಿಗೆ ನಿಮ್ಮ ಮನೆಯ ಸೊಸೆ ಮಾಡಿಕೊಳ್ಳಿ ಅಂತ? ಈಗ ಮುಂದೆ ಅವರು ಏನಾದರೂ ಹೇಳಿ, ಆವಾಗ ಅವರಿಗೆ ಸರಿಯಾಗಿ ಉತ್ತರ ಕೊಡುತ್ತೇನೆ. ಇಷ್ಟು ದಿವಸ ಸುಮ್ಮನೆ ಇದ್ದ ಹಾಗೆ ಎಲ್ಲವೂ ಕೇಳಿಸಿಕೊಂಡು ಈಗ ಮುಂದೆ ಹಾಗೆ ಇರುವುದಿಲ್ಲ ಅಂತ ಸಾಕ್ಷಿ ಕೋಪದಲ್ಲಿ ಹೇಳುತ್ತಾಳೆ. ಅದನ್ನು ಕೇಳಿ ವಿನಯ್ ನಗುತ್ತಿರುತ್ತಾನೆ. ಏನು ಉತ್ತರ ಕೊಡ್ತೀಯ? ಅಮ್ಮನ ಮುಂದೆ ನಿನ್ನ ಬಾಯಿಯಿಂದ ಒಂದು ಶಬ್ದ ಹೊರಗಡೆ ಬರುವುದಿಲ್ಲ, ಮತ್ತೆ ಹಾಗೆ ಹೇಳ್ತೀನಿ ಹೀಗೆ ಹೇಳ್ತೀನಿ ಅಂತ ಹೇಳ್ತಾ ಇದೀಯ. ನಿನಗೆ ಎಷ್ಟು ಸಲ ಹೇಳಿದ್ದೆ ಅಲ್ವಾ, ಅವರು ಜಾಸ್ತಿ ನಿನಗೆ ಅವಮಾನ ಮಾಡುತ್ತಿದ್ದರೆ ಏನಾದರೂ ಹೇಳು, ಸುಮ್ಮನೆ ಇರಬೇಡ ಅಂತ. ನೀನು ಎಲ್ಲ ಕೇಳಿಸಿಕೊಂಡು ಸುಮ್ಮನೆ ಇರುತ್ತೀಯ, ಅದಕ್ಕೆ ಅವರು ನಿನಗೆ ಮತ್ತೆ ಮತ್ತೆ ಹಾಗೆ ಹೇಳುತ್ತಾರೆ ಅಂತ ವಿನಯ್ ಹೇಳುತ್ತಾನೆ. ಇಬ್ಬರು ಮದುವೆ ಮುಗಿಸಿಕೊಂಡು ಮನೆಗೆ ಬರುತ್ತಾರೆ. ಸಾಕ್ಷಿ ಅತ್ತೆ ಸಾಕ್ಷಿಗೆ ಒಂದು ಮದುವೆಯ ಸಮಾರಂಭದಲ್ಲಿ ನೋಡಿ ತನ್ನ ಮಗನ ಸಂಬಂಧ ತಗೊಂಡು ಸಾಕ್ಷಿಯ ಮನೆಗೆ ಹೋಗಿದಳು. ಸುನೀತಾಗೆ ಮೊದಲೇ ಗುರುತಿತ್ತು ಸಾಕ್ಷಿಯ ಮನೆತನದ ಬಗ್ಗೆ. ಆದರೂ ಅವಳು ಹುಡುಗಿ ನೋಡಲು ಚೆನ್ನಾಗಿದ್ದಾಳೆ ಮತ್ತು ಬಡ ಕುಟುಂಬದವಳು, ನಾನು ಹೇಳಿದ್ದು ಕೇಳಿಸಿಕೊಂಡು ಸುಮ್ಮನೆ ಇರುತ್ತಾಳೆ ಅಂತ ತಿಳಿದು ಸಾಕ್ಷಿಯ ಮದುವೆ ಅವಳ ಮಗನ ಜೊತೆ ಮಾಡಿಸಿದಳು.
ಅವಳೇ ಇಷ್ಟಪಟ್ಟು ತಂದಿದ್ದ ಸೊಸೆಗೆ ಈಗ ಅವಳೇ ಸೊಸೆಗೆ ಇಷ್ಟಪಡುತ್ತಿರಲಿಲ್ಲ. ಕೆಲವು ದಿನಗಳ ನಂತರ ಸುನೀತಾಳ ತವರು ಮನೆಯಲ್ಲಿ ಅವಳ ಅಣ್ಣನ ಮಗನ ಮದುವೆ ಇರುತ್ತೆ. ಅವಳ ತವರು ಮನೆ ಅದೇ ಸಿಟಿಯಲ್ಲಿ ಇದ್ದುದರಿಂದ 7 ದಿನದಿಂದ ಸುನೀತಾ ಬೆಳಗ್ಗೆ ಮದುವೆಯ ಮನೆ ಕಡೆಗೆ ಹೋಗಿ ಸಂಜೆ ಅವಳ ಮನೆಗೆ ಬರುತ್ತಿದ್ದಳು. ಈಗ ಮದುವೆಯ ದಿನ ಬಂದೇ ಬಿಡುತ್ತೆ. ಸುನೀತಾ ರೆಡಿಯಾಗಲು ಮೇಕಪ್ ಆರ್ಟಿಸ್ಟ್ ಅವಳ ಮನೆಗೆ ಕರೆಸಿದಳು. ಸುನೀತಾ ಅವತ್ತು ತುಂಬ ಜಗ್ಗಿ ರೆಡಿಯಾಗಿದ್ದಳು. ಹಾಲಲ್ಲಿ ಬಂದು ಎಲ್ಲರಿಗೂ ಕರೆಯುತ್ತಾಳೆ, ಬೇಗ ರೆಡಿಯಾಗಿ ಕೆಳಗಡೆ ಬನ್ನಿ, ಮದುವೆಯಲ್ಲಿ ಹೋಗೋಕ್ಕೆ ಲೇಟಾಗುತ್ತೆ. ನಾವೇ ಕುಟುಂಬದವರು ಲೇಟಾಗಿ ಮದುವೆಯಲ್ಲಿ ಹೋದರೆ ಚೆನ್ನಾಗಿ ಅನಿಸುವುದಿಲ್ಲ, ಬೇಗ ಬನ್ನಿ ಅಂತ ಹೇಳುತ್ತಾಳೆ. ವಿನಯ್ ಮತ್ತು ಅವಳ ಮಗಳು ರೆಡಿಯಾಗಿ ಬರುತ್ತಾರೆ. ಆದರೆ ಸಾಕ್ಷಿ ಇನ್ನೂ ರೆಡಿಯಾಗಿ ಕೆಳಗಡೆ ಬರುವುದಿಲ್ಲ. ಸುನೀತಾ ವಿನಯ್ಗೆ ಕೇಳುತ್ತಾಳೆ, ಸೊಸೆ ಯಾಕೆ ಇನ್ನೂ ರೆಡಿಯಾಗಿ ಬರಲಿಲ್ಲ ಅಂತ ಕೇಳುತ್ತಾಳೆ. ಅಮ್ಮ ರೆಡಿಯಾಗುತ್ತಿದ್ದಾಳೆ, ಬರುತ್ತಾಳೆ ಅಂತ ವಿನಯ್ ಹೇಳುತ್ತಾನೆ. ಆವಾಗ ಸಾಕ್ಷಿ ರೆಡಿಯಾಗಿ ಕೆಳಗಡೆ ಬರುತ್ತಾಳೆ. ಸಾಕ್ಷಿ ರೆಡಿಯಾಗಿದ್ದನ್ನು ನೋಡಿ ಅವಳ ಅತ್ತೆ ಕೇಳುತ್ತಾಳೆ, ಸೊಸೆ ಇದೇನು ಹೀಗ್ಯಾಕೆ ರೆಡಿಯಾಗಿದೆಯಾ? ಸಾಧಾರಣ ಸಾರಿ ಹಾಕಿಕೊಂಡಿದೀಯಾ ಮತ್ತು ತಾಳಿಗೆ ಬಿಟ್ಟು ಕೊರಳಲ್ಲಿಯೂ ಏನೂ ಇಲ್ಲ, ಕಿವಿಯಲ್ಲಿಯೂ ಸಾಧಾರಣ ಕಿವಿಯೋಲೆ ಹಾಕಿಕೊಂಡಿದೀಯಾ, ನಿನ್ನ ಹತ್ರ ಒಡವೆಗಳಿಲ್ವಾ ಅಂತ ಕೇಳುತ್ತಾಳೆ. ಅತ್ತೆ, ನಾನು ನನ್ನ ಹಿಂದಿನ ಸ್ಥಿತಿ ಹೇಗಿತ್ತು ಹಾಗೆ ರೆಡಿಯಾಗಿ ಬಂದಿದ್ದೇನೆ. ಮದುವೆಯ ಮುಂಚೆ ನಮ್ಮ ಮನೆಯಲ್ಲಿ ನಾನು ಹೀಗೆ ಇರುತ್ತಿದ್ದೆ, ಅದಕ್ಕೆ ಈಗೂ ಹೀಗೆ ರೆಡಿಯಾಗಿದ್ದೆ ಅಂತ ಹೇಳುತ್ತಾಳೆ. ಹೀಗೆಲ್ಲ ಮದುವೆಯ ಮುಂಚೆ ಇರುತ್ತಿದ್ದೆ, ಈಗ ನಿನ್ನ ಮದುವೆಯಾಗಿದೆ, ನೀನು ನಮ್ಮ ಮನೆಯ ಸೊಸೆ, ಈಗ ಯಾಕೆ ಹಾಗಿರ್ತಾ ಇದೀಯಾ? ಹೀಗೆ ಮದುವೆಯಲ್ಲಿ ಬಂದು ನನ್ನ ತವರು ಮನೆಯಲ್ಲಿ ನನ್ನ ಮರ್ಯಾದೆ ತೆಗೆಯಬೇಕು ಅಂತ ಅಂದ್ಕೊಂಡಿದೀಯಾ ಅಂತ ಕೇಳುತ್ತಾಳೆ. ಆವಾಗ ವಿನಯ್ ಹೇಳುತ್ತಾನೆ, ಅಮ್ಮ ಅವಳು ರೆಡಿಯಾಗಿ ಒಡವೆಗಳೆಲ್ಲ ಹಾಕಿಕೊಂಡು ಇದ್ದರೂ ನಿನಗೆ ಪ್ರಾಬ್ಲಮ್ ಆಗುತ್ತೆ. ಈಗ ಹೀಗಿದ್ದರೂ ನಿನಗೆ ಪ್ರಾಬ್ಲಮ್ ಆಗುತ್ತಿದೆ, ಮತ್ತೆ ಅವಳು ಹೇಗಿರಬೇಕು? ನೀನೇ ಹೇಳ್ತಾ ಇರ್ತೀಯ ಅಲ್ವಾ, ಅವಳ ಮಿತಿಯಲ್ಲಿ ಇರಬೇಕು, ಅವಳ ಹಿಂದಿನ ಸ್ಥಿತಿ ಮರೆಯಬಾರದು ಅಂತ. ಅದಕ್ಕೆ ನಿನ್ನ ಇಷ್ಟದಂತೆ ರೆಡಿಯಾಗಿ ಬಂದಿದ್ದಾಳೆ, ಇರಲಿ ಬಿಡು ಹೀಗೆ ಅಂತ ವಿನಯ್ ಹೇಳುತ್ತಾನೆ. ಹೀಗೆ ಬಂದರೆ ನನ್ನ ತವರು ಮನೆಯಲ್ಲಿ ನನ್ನ ಮರ್ಯಾದೆ ಏನು ಉಳಿಯುತ್ತೆ? ಯಾರ ಸೊಸೆ ಅಂದರೆ ಎಲ್ಲರೂ ಸುನೀತಾಳ ಸೊಸೆ ಅಂತ ಮಾತಾಡಿಕೊಳ್ಳುತ್ತಾರೆ ಅಂತ ಹೇಳುತ್ತಾಳೆ. ಅಮ್ಮ, ನನ್ನ ಹೆಂಡತಿ ಅವಳ ತವರು ಮನೆಯಲ್ಲಿ ಬಡತನ ಇದ್ದಿರಬಹುದು, ಆದರೆ ಅವಳ ಗಂಡನ ಮನೆಯಲ್ಲಿ ಅಲ್ಲ. ನಾನು ಹೇಗಿದ್ದೀನೋ ನನ್ನ ಹೆಂಡತಿ ಹಾಗೆ ಇರುತ್ತಾಳೆ. ನಾನು ಶ್ರೀಮಂತನಿದ್ದರೆ ನನ್ನ ಹೆಂಡತಿಯು ಶ್ರೀಮಂತಳಿರುತ್ತಾಳೆ ಅಂತ ವಿನಯ್ ಹೇಳುತ್ತಾನೆ. ಆಯಿತು ಮಗ, ನನ್ನನ್ನು ಕ್ಷಮಿಸು, ಈಗ ಮುಂದೆ ಅವಳಿಗೆ ಯಾವತ್ತೂ ಹಾಗೆ ಮಾತಾಡುವುದಿಲ್ಲ, ಈಗಾದರೂ ಹೋಗಿ ಒಡವೆಗಳು ಹಾಕಿಕೊಂಡು ಬರಕ್ಕೆ ಹೇಳು ಅಂತ ಹೇಳುತ್ತಾಳೆ. ಸಾಕ್ಷಿ ಅತ್ತೆಗೆ ಬುದ್ಧಿ ಕಲಿಸಿದ ಮೇಲೆ ಮತ್ತೆ ತನ್ನ ರೂಮಿಗೆ ಹೋಗಿ ಚೆನ್ನಾಗಿ ರೆಡಿಯಾಗಿ ಬರುತ್ತಾಳೆ. ಸಂತೋಷದಿಂದ ಎಲ್ಲರೂ ಮದುವೆಗೆ ಹೋಗಿ ಬರುತ್ತಾರೆ. ಈಗ ಸುನೀತಾ ಯಾವತ್ತೂ ಸೊಸೆಗೆ ಹಾಗೆ ಹೀಗೆ ಅಂತ ಹೇಳುತ್ತಿರಲಿಲ್ಲ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.